ಓಂ ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹದ್ಯುತಿಂ ತಮೋರಿಂ ಸರ್ವಪಾಪಾಗ್ನಂ ಪ್ರಣತೋಸ್ಮಿ ದಿವಾಕರಂ. ಓಂ ರಾಂ ಹ್ರೀಂ ರೌಂ ಸಹ ಸೂರ್ಯಾಯ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಪ್ರತಿಯೊಂದು ರಾಶಿಯವರ ಒಂದು ಅರ್ಥ ವ್ಯವಸ್ಥೆ ಯಾವ ಒಂದು ಕ್ಷೇತ್ರ ಫಲದಲ್ಲಿ ಇರ್ತಕ್ಕಂಥದ್ದಿರುತ್ತೆ, ಅದರ ಒಂದು ತತ್ವದ ಆಧಾರದ ಮೇಲೆ ಹೋದಾಗ ನಮ್ಮ ಅರ್ಥವ್ಯವಸ್ಥೆ ಹೇಗಿರ್ತಕ್ಕಂಥದ್ದಿರುತ್ತೆ. ಇವೆಲ್ಲ ಸಂಕ್ಷಿಪ್ತವಾಗಿ ನಿಮಗೆ ಒಂದು ಪಕ್ಷಿ ನೋಟವನ್ನು ತಿಳಿಸ್ತಾ ಬಂದಿದ್ದೇನೆ. ನೋಡಿ, ಹಣಕಾಸಿನ ವ್ಯವಸ್ಥೆ ಈ ಸಿಂಹ ರಾಶಿಯವರಿಗೆ ಹೇಗಿರ್ತಕ್ಕಂಥದ್ದಿರುತ್ತೆ. ಸಿಂಹರಾಶಿಗೆ ಅಧಿಪತ್ಯ ಆಗಿರ್ತಕ್ಕಂಥದ್ದು ಸೂರ್ಯದೇವ. ಈ ಸೂರ್ಯ ಬಹಳ ಮುಖ್ಯವಾಗಿ ಸಿಂಹರಾಶಿಯವರ ಹಣಕಾಸಿನ ವ್ಯವಸ್ಥೆ, ಅರ್ಥವ್ಯವಸ್ಥೆಯನ್ನು ಆಡಳಿತ ಮಾಡ್ತಕ್ಕಂಥ ಗ್ರಹ ನಕ್ಷತ್ರಗಳು ಯಾವುದಾದ್ರೂ ಏನು ನೋಡಿ. ಈ ಸಿಂಹರಾಶಿ ಆಡಳಿತ ಮಾಡ್ತಕ್ಕಂಥದ್ದು ಧನಸ್ಥಾನಗಳು ಅಂತ ಇಟ್ಕೊಂಡಾಗ ಬರ್ತಕ್ಕಂಥದ್ದು ಎರಡರ ಸ್ಥಾನವನ್ನು ನಾವು ಕನ್ಯಾ ರಾಶಿ, ಆರರ ಸ್ಥಾನ ನೋಡಿದಾಗ ಮಕರ ರಾಶಿ, ಹತ್ತರ ಸ್ಥಾನವನ್ನು ವೀಕ್ಷಣೆಯನ್ನು ಮಾಡಿದಾಗ ವೃಷಭ ರಾಶಿ. ಇವೆಲ್ಲ ಭೂತತ್ವ ರಾಶಿಗಳು ಅಂತ ಕರೆದು ಸ್ಟೇಬಲ್, ಒಂದರ ಸ್ಟೇಬಲ್ ಇರ್ತಕ್ಕಂಥದ್ದು. ನೋಡಿ, ಸಿಂಹರಾಶಿ ಒಂದು ಧನ ವ್ಯವಸ್ಥೆ ನೋಡಿದಾಗ ಇದರಲ್ಲಿ ತೊಂಬತ್ತು ಭಾಗದ ಜನಗಳು ಒಂದು ರೀತಿಯಾಗಿ ಫ್ಲಕ್ಚುಯೇಟಿಂಗ್ ಎದುರಿಸ್ತಕ್ಕಂಥ ಸಾಧ್ಯತೆಗಳೇ ಜಾಸ್ತಿ. ಅಂದರೆ ಅರ್ಥಾತ್ ನಾನು ತೊಂಬತ್ತು ಭಾಗ ಅಂದರೆ ಹತ್ತು ಪರ್ಸೆಂಟ್ ಎಲ್ಲ ಸೂಪರ್ ಆಗಿದ್ದಾರೆ, ಮ್ಯಾಕ್ಸಿಮಮ್ ಒಂದು ಹತ್ತು ಪರ್ಸೆಂಟು ತುಂಬ ಹಣಕಾಸಿನ ವ್ಯವಸ್ಥೆಯಲ್ಲಿ ಚೆನ್ನಾಗಿರ್ತಕ್ಕಂಥಿರುತ್ತೆ. ಇವರಲ್ಲಿ ಸಿಂಹರಾಶಿಯಲ್ಲಿ ನೋಡಿ, ಗ್ರಹಗಳ ಆಧಾರವಾಗಿ ಇಟ್ಕೊಂಡಾಗ ನೋಡಿದಾಗ ಭಾಳ ವಿಶೇಷತೆ ಬರ್ತಕ್ಕಂಥದ್ದು ಉಭ ನಕ್ಷತ್ರ, ಅಂದರೆ ಉತ್ತರ ಫಲ್ಗುಣಿ, ಹಸ್ತ ನಕ್ಷತ್ರ, ಹಾಗೆ ಚಿತ್ತ ನಕ್ಷತ್ರ ಮೂರು ಕೂಡ ತೋರಿಸ್ತದೆ. ಇಲ್ಲಿ ವ್ಯವಸ್ಥೆ ಅಂತ ನೋಡಿದಾಗ ಮೂರು ನಕ್ಷತ್ರಾಧಿಪತಿಗಳು ಆಡ್ತಕ್ಕಂಥದ್ದು ಒಂದು ಸೂರ್ಯ, ಚಂದ್ರ ಮತ್ತು ಕುಜ. ಹಾಗೆ ರಾಶಿಗಳ ಆಡಳಿತ ಮಾಡ್ತಕ್ಕಂಥದ್ದು ಬುಧ ಮತ್ತು ಶನಿ ಮತ್ತು ಶುಕ್ರ. ಬುಧ ಮತ್ತು ಶನಿ ಅವರು ಅಲ್ಲಿ ಬರ್ತಕ್ಕಂಥ ನಕ್ಷತ್ರಗಳು ಫಿಕ್ಸ್ ಅವು. ಇನ್ನು ಮಕರ ರಾಶಿಯಲ್ಲಿ ನೋಡಿ, ಸೇಮ್ ಸೂರ್ಯ ಹಾಗೆ ಕುಜ ಮತ್ತು ಚಂದ್ರ. ಇನ್ನು ಇದರಲ್ಲಿ ನೋಡ್ಕೊಂಬನ್ನಿ, ವೃಷಭ ರಾಶಿಯಲ್ಲೂ ಸಹಿತವಾಗಿ ಅಲ್ಲೂ ಕೂಡ ಸೂರ್ಯ, ಚಂದ್ರ ಮತ್ತು ಕುಜ, ಈ ಮೂರು ಪ್ಲ್ಯಾನೆಟ್ ಅಂದರೆ ಸ್ಟಾರ್ಸ್ ಆಡಳಿತ ಮಾಡ್ತದೆ. ಇನ್ನು ಅದಕ್ಕೆ ಅಧಿಪತ್ಯ, ಆ ಮನೆಗಳಿಗೆ ಅಧಿಪತ್ಯ ಆಗಿರತಕ್ಕಂಥವ್ರು ಬುಧ ಮತ್ತು ಗುರು ಮತ್ತು ಶನಿ ಹಾಗೆ ಶುಕ್ರ. ನೋಡಿ, ಹತ್ತರ ಸ್ಥಾನ, ಅದಕ್ಕೆ ಹೇಳ್ತೀವಿ ಈ ಹತ್ತರ ಸ್ಥಾನ ಸ್ವಲ್ಪ ಮಟ್ಟಿಗೆ ಡೆಬ್ಲಿಂಗ್ ಸ್ಥಾನ, ಅಷ್ಟು ಉತ್ತಮ ಸ್ಥಾನವಲ್ಲ ಯಾರಿಗೆ? ಸಿಂಹರಾಶಿಯವರಿಗೆ. ಕೆಲಸದ ವ್ಯವಸ್ಥೆ ಅಂತ ಬಂದಾಗ, ಹೆಸರು ಕೀರ್ತಿ ಪ್ರತಿಷ್ಠೆ ಅಂತ ಬಂದಾಗ ಅಲ್ಲಿ ಸ್ವಲ್ಪ ಮಟ್ಟಿಗೆ ಸಿಂಹರಾಶಿಯವರಿಗೆ ಹಣಕಾಸಿನ ವ್ಯವಸ್ಥೆಯಲ್ಲಿ ಪೆಟ್ಟಾಗ್ತದೆ.
ಮೋಸ್ಟ್ ಪ್ರಾಬಬಲಿ ಸಿಂಹರಾಶಿಯಲ್ಲಿರ್ತಕ್ಕಂಥವರು ಹೆಚ್ಚಾಗಿ ದುಡಿಮೆಗಿನ್ನ ಬಿಸ್ನೆಸ್ಸನ್ನು ಅವಲಂಬಿತವನ್ನು ಮಾಡಿಕೊಳ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಬಿಸ್ನೆಸ್ಸಲ್ಲಿ ಒಂದು ಮಾಡರೇಟ್ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆ, ಹಣಕಾಸಿನ ವ್ಯವಸ್ಥೆ ಚೆನ್ನಾಗಿರ್ತಕ್ಕಂಥ ಸಾಧ್ಯತೆಗಳು ಈ ಸಿಂಹ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ತೋರಿಸ್ತದೆ. ಸಿಂಹರಾಶಿಯವರು ಸರ್ವೇ ಸಾಮಾನ್ಯಕ್ಕೆ ನಾವು ಧನಸ್ಥಾನಗಳನ್ನು ವೀಕ್ಷಣೆಯನ್ನು ಮಾಡ್ಕೊಂಡ್ಬಂದಾಗ ಮ್ಯಾಕ್ಸಿಮಮ್ ಅವರು ಕೂಡ ಬೆಂಡಾಗ್ದಲೇ ಇರತಕ್ಕಂಥ ವ್ಯಕ್ತಿತ್ವವರು, ನ್ಯಾಯಪರದ ವ್ಯಕ್ತಿಗಳು ಸಹಿತ. ಆದರೆ ಕೆಲವರು ಅಧರ್ಮಿಕವಾಗಿ ನಡೆದಾಗ ಮಾತ್ರ ಅಲ್ಲಿ ಹಣ ವ್ಯವಸ್ಥೆ ಸ್ವಲ್ಪ ಮಟ್ಟಿಗೆ ಫ್ಲಕ್ಚುಯೇಟಿಂಗ್ ಆಗ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ನೋಡಿ, ಸಿಂಹರಾಶಿ ಹಣಕಾಸಿನ ವ್ಯವಸ್ಥೆ ನಾವು ನೋಡ್ಕೊಂಬಂದಾಗ ಇವರು ಸರ್ವೇ ಸಾಮಾನ್ಯವಾಗಿರ್ತಕ್ಕಂಥ ವಿಚಾರ. ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಅಡ್ಮಿನಿಸ್ಟ್ರೇಟಿವ್, ಯಾವಾಗಲೂ ಕೂಡ ಅಡ್ಮಿನಿಸ್ಟ್ರೇಟಿವ್ ಆಗಿರ್ತಕ್ಕಂಥ ಸಾಧ್ಯತೆಗಳು, I A S, I P S, K S, K P S C ಈ ಥರದಲ್ಲಿ ಸ್ವಲ್ಪ ಮಟ್ಟಿಗೆ ಅವರ ಒಲವುಗಳು ಜಾಸ್ತಿ ಬರ್ತಕ್ಕಂಥ ಕ್ಷೇತ್ರ ಫಲಗಳಲ್ಲಿ ಅಂಡರ್ ಆಫ್ ಈ ಸರ್ಕಮ್ಸ್ಟೆನ್ಸಸ್ ಗೌರ್ಮೆಂಟ್ ಗೌರ್ಮೆಂಟ್ ಸರ್ಕಮ್ಸ್ಟೆನ್ಸಸ್ಸಲ್ಲಿ ಬರ್ತಕ್ಕಂಥ ಸಾಧ್ಯತೆಗಳು ಸಾಧ್ಯತೆಗಳು ನಾನು ತಿಳಿಸ್ಕೊಳ್ಳಿ. ಆ ಸರ್ಕಾರಿ ಸೌಮ್ಯಗಳ ಕ್ಷೇತ್ರಗಳಲ್ಲಿ ಇವರಿಗೆ ಒಂದಷ್ಟು ಸಾಧ್ಯತೆಗಳು, I am not precise, ನೀವು ಅರ್ಥ ಮಾಡ್ಕೋಬೇಕು. ಆ ಒಂದು ಕ್ಷೇತ್ರ ಫಲಗಳಲ್ಲಿ ಇವರಿಗೆ ವಿಶೇಷವಾಗಿ ಧನವೃದ್ಧಿ ಅಂತ ನೋಡಿದ್ವಿ, ಸರ್ಕಾರದ ವೃದ್ಧಿ, ಭೂತತ್ವ ನೋಡಿ, ಅಲ್ಲಿ ಭೂತತ್ವ ಆಗಿರೋದ್ರಿಂದ ಭೂಮಿಯ ವಿಚಾರ, ಭೂಮಿಯ ಕೆಲಸಗಳಲ್ಲಿ ಆ ಒಂದು ಡಿಪಾರ್ಟ್ಮೆಂಟ್ಗಳಲ್ಲಿ ಕೂಡ ಸಹಿತವಾಗಿ ಇವರ ಕ್ಷೇತ್ರ ಫಲಗಳು, ಇವರ ಹಣಕಾಸಿನ ರಹಸ್ಯಗಳು ಅಡಗಿರ್ತಕ್ಕಂಥದ್ದಿರ್ತದೆ ಸ್ನೇಹಿತರೆ. ನೋಡಿ, ಸಿಂಹ ರಾಶಿ ಅದು ಕೂಡ ಅಗ್ನಿತತ್ವ ರಾಶಿ. ಕೆಲವೊಂದು ಅಹಮ್ಮಿಂದ ಹಣಕಾಸಿನ ವ್ಯವಸ್ಥೆ ಕೆಲವೊಂದು ಸರಿಯಾಗಿರೋಲ್ಲ. ಎಲ್ಲೋ ಕೆಲವೊಂದು ಕ್ಷೇತ್ರ, ಕೆಲವೊಬ್ಬೊಬ್ಬರಲ್ಲಿ ಮಾತ್ರ ಆ ಒಂದು ಹಣಕಾಸಿನ ವ್ಯವಸ್ಥೆ ಶುಭತ್ವ ಇರ್ತದೆ. ಇವ್ರದ್ದು ಏನು ನೋಡಿ, ಒಂದು ಏನು ಗೊತ್ತಾ, ಇವ್ರದ್ದು ಒಮ್ಮೆ ಹಣವಿದೆ ಹಣವಿದೆ ಎಂದಾಗ ತೋರ್ಪಡಿಕೆ ಜಾಸ್ತಿ ಆಗ್ತಕ್ಕಂಥದ್ದು. ನನ್ನಲ್ಲಿ ಹಣವಿದೆ, ನಾನು ಯಾರು ಬೇಕಾದ್ರೂ ಸಹಾಯವನ್ನು ಮಾಡ್ಬೋದು, ಇದರಿಂದ ಹಣ ವ್ಯವಸ್ಥೆ ಸ್ವಲ್ಪ ಮಟ್ಟಿಗೆ ಫ್ಲಕ್ಚುಯೇಟಿಂಗ್ ಆಗ್ತಕ್ಕಂಥದ್ದು ಇರ್ತದೆ, ಸರಿಯಾಗಿ ವಿನಿಯೋಗಗಳಾಗೋದಿಲ್ಲ. ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೆ ಸಡ ಸಡನ್ನಾಗಿ ಹಿಂದೆ ಮುಂದೆ ಆಲೋಚನೆಗಳನ್ನು ನೋಡಿ ಬಂಡವಾಳವನ್ನು ಹಾಕಿ ಕೈ ಸುಟ್ಕೊಳ್ತಕ್ಕಂಥ ಸಾಧ್ಯತೆ, ಇಳಿಮುಖವಾಗ್ತಕ್ಕಂಥ ಸಾಧ್ಯತೆಗಳು ಈ ಸಿಂಹರಾಶಿ ಧನವ್ಯವಸ್ಥೆಯಲ್ಲಿ ಬರ್ತದೆ. ಆದರೆ ಕ್ಷೇತ್ರಫಲ ಆಧಾರವಾಗಿಟ್ಕೊಂಡು ನೋಡಿದಾಗ ಇವರಲ್ಲಿ ರಾಜಕೀಯ ವ್ಯವಸ್ಥೆ ಹಾಗೆ ಈ ವ್ಯಾಪಾರ ವ್ಯವಸ್ಥೆಗಳಲ್ಲಿ ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಅಂದರೆ ಸಾಧ್ಯತೆಗಳು ನಾನು ಹೇಳ್ತಾ ಇರ್ತಕ್ಕಂಥದ್ದು, ನಿರ್ಮಾಣದ ಅಡಿಯಲ್ಲಿ ಬರ್ತಕ್ಕಂಥ ಕೆಲಸಗಳಲ್ಲಿ ಇವರಿಗೆ ಒಂದು ಐಕಾನ್ ಆಗಿ ಬೆಳೀತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ನೋಡಿ, ಸಿಂಹರಾಶಿ ವಿಚಾರಕ್ಕೆ ಬಂದಾಗ ಹಣಕಾಸಿನ ರಹಸ್ಯಗಳನ್ನು ಈ ಒಂದು ಕ್ಷೇತ್ರ ಫಲಗಳಲ್ಲಿ ಅವರು ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಸ್ನೇಹಿತರೆ, ಉತ್ಕೃಷ್ಟವಾಗಿ ನಿಮಗೆ ಪೊಟೆನ್ಷಿಯಲ್ ಕೊಡೋದಾದರೆ ಇವರು ಮ್ಯಾಕ್ಸಿಮಮ್ ಬಿಸ್ನೆಸ್ ಮಾರ್ಗವನ್ನು ಹಿಡಿದಾಗ ಖಂಡಿತವಾಗಿ ಇವರ ಹಣ ವ್ಯವಸ್ಥೆ ಒಂದು ಫ್ಲಕ್ ಒಂದು ಮ್ಯಾಕ್ಸಿಮಮ್ ಸಕ್ಸಸ್ ರೇಟ್ ಜಾಸ್ತಿ ಸಿಗುತ್ತೆ. ಅದನ್ನು ಜಾತಕಗಳನ್ನು ನೋಡ್ಕೋಬೇಕಾಗುತ್ತೆ. ಬಟ್ ಮಾಡ್ರೇಟ್ಲಿ ಬಿಸ್ನೆಸ್ ಇವರಿಗೆ ಅತ್ಯಂತ ಶುಭತ್ವವನ್ನು ತಂದುಕೊಟ್ಬಿಡುತ್ತೆ. ಹಣಕಾಸಿನ ರಹಸ್ಯ ಅದರಲ್ಲಿ ಅಡಗಿರ್ತಕ್ಕಂಥದ್ದಿರುತ್ತೆ. Business life, business managements, banking sectors ಈ ಥರದ್ರಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಒಂದು ಈ ವಿಶೇಷತೆ ಕಿಂಗ್ ಮೇಕರ್ಸ್ ಆಗ್ತಕ್ಕಂಥ ಸಾಧ್ಯತೆಗಳು, ಆ ಒಂದು ಸ್ಟೇಬಿಲಿಟಿಗಳು ಇರ್ತಕ್ಕಂಥ ಸಾಧ್ಯತೆಗಳು, ಅದರಲ್ಲಿ ಹಣಕಾಸಿನ ವ್ಯವಸ್ಥೆಯಲ್ಲಿ ಮಾಡ್ತಕ್ಕಂಥ ಸಾಧ್ಯತೆಗಳು ಇವರಲ್ಲಿ ಜಾಸ್ತಿ ಕಂಡು ಬರುತ್ತೆ. ವಿಶೇಷವಾಗಿ ಸಿಂಹರಾಶಿಯಲ್ಲಿರ್ತಕ್ಕಂಥ ಹಣದ ವ್ಯವಸ್ಥೆಯನ್ನು ಸರಿದೂಗಿಸ್ಕೊಳತಕ್ಕಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರಗಳಲ್ಲಿ ನೋಡಿ, ಅಲ್ಲಿ ಗ್ರಹಗಳ ಚಾಲನೆಗಳನ್ನು, ಗ್ರಹಗಳನ್ನು ನೋಡಿದಾಗ ಬುಧನ ತತ್ವ, ಬುದ್ಧಿಯ ತತ್ವ, ಶನಿಯ ತತ್ವ, ರಿಜಿಡ್ನೆಸ್, ಹಾಗೆ ಶುಕ್ರನ ತತ್ವ, ನ್ಯಾಯ ಧರ್ಮದ ತತ್ವ, ಇವೆಲ್ಲವನ್ನ ವೀಕ್ಷಣೆಯನ್ನು ಮಾಡಿದಾಗ ಇವರಿಗೆ ಒಂದು ಕನ್ಸಿಸ್ಟೆನ್ಸಿ ಬರ್ತಕ್ಕಂಥದ್ದು ಸಾಧ್ಯತೆಗಳು ಕಡಿಮೆ. ಭೂತತ್ವವಾಗಿದ್ದರೂ ಸಹಿತವಾಗಿ ಹಣಕಾಸಿನ ವ್ಯವಸ್ಥೆ ಈ ಒಂದು ಕ್ಷೇತ್ರ ಫಲಗಳಲ್ಲಿ ತಾವು ನೋಡ್ಕೋಂತ ಹೋಗ್ಬೇಕಾಗುತ್ತೆ. ಸರಿಯಾಗಿ ನೋಡಿಕೊಂಡಾಗ ಮಾತ್ರ ಹಣಕಾಸಿನಲ್ಲಿ ಮಾತ್ರ ಇವರಿಗೆ ಒಂದು ವಿಶೇಷತೆ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಇಲ್ಲಾಂದರೆ ಭೂತತ್ವ ಆದರೂ ಕೂಡ ನಿಮಗೆ ಉಳಿದಲೇ ಇರತಕ್ಕಂಥ ಸನ್ನಿವೇಶಗಳು ಹೆಚ್ಚು ಕಾಡ್ತದೆ. ಸಾಧ್ಯವಾದಷ್ಟು ಬಿಸ್ನೆಸ್ ಲೈನನ್ನು, ಬಿಸ್ನೆಸ್ ಮ್ಯಾನೇಜ್ಮೆಂಟ್ಸ್ಗಳನ್ನು ಆ ಥರದ ಕ್ಷೇತ್ರ ಫಲಗಳಲ್ಲಿ ಹೆಚ್ಚು ತಲ್ಲೀನತೆಯನ್ನು ತಗೊಳ್ಳಿ. ಸಿಂಹರಾಶಿಯವರು ಒಂದೊಮ್ಮೆ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ಳಿ. ಟೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಂದು ಮಾರ್ಗದರ್ಶೂಚಕವಾಗ್ತಕ್ಕಂಥದ್ದು ತೋರಿಸ್ಬೋದು. ಸಿಂಹರಾಶಿಯಲ್ಲಿ ಯಾರಿದ್ದೀರೋ ಸಾಧ್ಯವಾದಷ್ಟು ನೋಡಿ, ನೀವು ಗ್ರೀನ್ ಎನರ್ಜಿ ಜಾಸ್ತಿ ಯೂಸ್ ಮಾಡಿ, ಜೊತೆಗೆ ಗ್ರೇ ಎನ ಗ್ರೇ ಎನರ್ಜಿಗೆ ಜಾಸ್ತಿ ಯೂಸ್ ಮಾಡ್ತಕ್ಕಂಥದ್ದು. ಹಾಗೆ ಮಾಡ್ರೇಟ್ಲಿ ಮಾಡ್ರೇಟ್ಲಿ ಕೂಡ ನಾವು ನೋಡ್ತಕ್ಕಂಥದ್ದು ಒಂದು ಆಟಮ್ ಗೋಲ್ಡ್ ಅಂತ ಕರೆದ್ವಿ, ಅಥವಾ ವೈಟ್ ಎನರ್ಜಿ. ಅದು white energy not at all blue pure night energy ಅಲ್ಲ, ಮಾರ್ಬಲ್ಸ್ ವೈಟ್ ಅಂತ ಕರೆದ್ವಿ. ಆ ಎನರ್ಜಿ ಸ್ವಲ್ಪ ಮಟ್ಟಿಗೆ ಅವರಿಗೆ ಶುಭತ್ವವನ್ನು ತರ್ತದೆ. ಸಾಧ್ಯವಾದಷ್ಟು ನಿಮ್ಮ ಹಣಕಾಸಿನ ವ್ಯವಸ್ಥೆಗೆ ಈ ಕ್ಷೇತ್ರ ಫಲದಲ್ಲಿ ನಡೆದರೆ ಮಾತ್ರ ನಿಮಗೆ ಯಶಸ್ಸು, ಕೀರ್ತಿ ಲಭ್ಯತೆ ಇರ್ತದೆ. ಹಾಗೆ ಸಾಧ್ಯವಾದಷ್ಟು ಕೂಡ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ಹಣಕಾಸಿನ ವ್ಯವಸ್ಥೆಯಲ್ಲಿ ಫ್ಲಕ್ಚುಯೇಟ್ ಆಗ್ದಂಗೆ ನೋಡ್ಕೊಳ್ಳಿ. ಇಲ್ಲಾಂದರೆ ಸ್ವಲ್ಪ ಕಷ್ಟ. ಯಾರಿಗೂ ಅವರು ಅಷ್ಟೇ ಸರ್ವೇ ಸಾಮಾನ್ಯವಾಗಿ ಯಾರಿಗೂ ತೋರಿಸ್ಕೊಳ್ಳದಲ್ಲೇ ಇದ್ರೂ ಕೂಡ ಅವರು ಮನೆಯಲ್ಲಿ ಅವರ ಮನೋವ್ಯಥೆಗಳು ಅದೇ ಥರ ಇರ್ತಕ್ಕಂಥದ್ದು. ಅದನ್ನು ಸರಿದೂಗಿಸ್ಕೋಬೇಕಾದ್ರೆ ಈ ಕ್ಷೇತ್ರ ಫಲಗಳ ಆಯ್ಕೆಯಿಂದ ಮಾತ್ರ ಸಾಧ್ಯತೆ ಇರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.